ಇನ್ನು ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ಶಿವರಾಜ್ ಕುಮಾರ್ ಆಗಿರ್ಬೋದು, ಅವ್ರ ಜೊತೆ ಏನಾದರೂ ಭೇಟಿಯಾಗಿದ್ರ, ಒಡನಾಟ ಹೇಗಿತ್ತು?
ಇಲ್ಲ ಮೇಡಮ್, ಈಗ ನಂದೆಲ್ಲ ಹೆಂಗಂದರೆ ಮೇಡಮ್, ನಾನು 6 ಗಂಟೆ ಆದರೆ ನಾನು ಎಲ್ಲೂ ಹೊರಗಡೆ ಹೋಗಲ್ಲ ಒಂದು. ಆಮೇಲೆ ನಾನು ಅಣ್ಣವ್ರ ಜೊತೆನೂ ಮಾಡಿದೆ, ಶಿವರಾಜ್ ಕುಮಾರ್ ಅವ್ರ ಜೊತೆನೂ ಮಾಡಿದೆ, ರಾಘವೇಂದ್ರ ರಾಜ್ಕುಮಾರ್ ಅವ್ರ ಜೊತೆನೂ ಮಾಡಿದೆ, ಪುನೀತ್ ಅವ್ರ ಜೊತೆನೂ ಮಾಡಿದೆ, ಈಗ ರಾಘವೇಂದ್ರ ರಾಜ್ಕುಮಾರ್ ಅವ್ರ ಮಗನ ಜೊತೆನೂ ಮಾಡ್ತಾಯಿದ್ದೀನಿ.
ಹ್ಮ್ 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 ಎಲ್ಲ ಜನ್ರೇಷನ್ ಅವ್ರ ಜೊತೆ ನಟಿಸಿರುವಂತಹ ಏಕೈಕ ನಟ ನೀವು.
ಮೊನ್ನೆ ಒಂದು ಸಾಂಗು. ಹ್ಞೂ ಹಾಂ ಹೌದು ಹಾಂ.
ಹೇಗಿತ್ತು ಅವ್ರ ಜೊತೆ ಒಡನಾಟ? ಶಿವಣ್ಣ ಎಲ್ಲ ಸಿಕ್ಕಿದಾಗ ಹೇಗೆ ಮಾತಾಡಿಸ್ತಾರೆ?
ಇಲ್ಲ, ಅವರೇ ಅವ್ರ ಜೊತೆ ಶಿವರಾಜ್ ಕುಮಾರ್ ಅವ್ರ ಜೊತೆನೂ ನಾನು ಒಂದು 8-10 ಸಿನಿಮಾ ಮಾಡಿದ್ದೀನಿ. ಬಟ್ ಅವರು ಜಾಲಿಯಾಗಿ ಏನು ಮಾಡ್ತಾರೆ, ಏನು ರೀ ಏನು ಮ್ಯಾನ್ ಏನು ರೀ, ನಾನು ಸ್ವಲ್ಪ ಇಂಗ್ಲೀಷ್ ಬಟ್ಲರ್ ಇಂಗ್ಲೀಷ್ ಮಾತಾಡ್ತೀನಿ, ಅದು ಅವ್ರಿಗೆ ಇಷ್ಟ.
ಹ್ಮ್
ಏನು ರೀ ಏಯ್ ಮ್ಯಾನ್ ಅಂತ, ನಾಳೆ ಇದೆ ಸರ್, ಅಲ್ಲ ನನಗೆ ಇಂಗ್ಲೀಷ್ನಾಗ ಹೇಳಿ, ಅದನ್ನೇ ಈಗ ನೀವು ಹೇಳ್ತೀರಲ್ಲ, ಅದು ಇಂಗ್ಲೀಷ್ನಾಗ ಹೆಂಗೆ ಹೇಳ್ತೀರಾ ನೀವು?
ಹಾಂ
ಈಗ ನಾಳೆ ನೀವು ಬರ್ತಾ ಇದ್ದೀನಿ ಅಂದರೆ ಹೆಂಗೆ ಹೇಳ್ತೀರಾ, ಬರೋಲ್ಲ ಅಂದರೆ ಹೆಂಗೆ ಹೇಳ್ತೀರಾ?
ಹಾಂ
ಹೇಳ್ರಿ ಬಿರಾದರ್ ಹೇಳ್ರಿ, ಚೆನ್ನಾಗಿರುತ್ತೆ ನೀವು ಹೇಳೋ. Sir I am tomorrow no ಅಂದರೆ ನಾನಿಲ್ಲ ಅಂತ, sir I am tomorrow coming ಅಂದರೆ ಬರ್ತಾಯಿದ್ದೀನಿ ಅಂತ ಹಿಂಗೆ. ಸರ್ you ಅಂದ್ರೆ ನಾನಿಲ್ಲ ರೀ, oh I know you know I am out of order, ನಾನೇ ಬರೋ ಎಲ್ಲೋ ಹೋಗ್ತೀನಿ ಔಟ್ ಆಫ್ ಆರ್ಡರ್ ಅಂತ ಈ ಥರ ಕಾಮಿಡಿ. ಅವ್ರ ಜೊತೆ ಸುಮಾರು 8-10 ಸಿನಿಮಾ ಮಾಡಿದೆ.
ಓಕೆ.
ಅವ್ರು ಒಳ್ಳೆ ಜಾಲಿಯಾಗಿ ಮಾತಾಡ್ಸೋರು.
ಹ್ಮ್
ಮತ್ತು ಅವರಲ್ಲೂ ಅವ್ರ ಜೊತೆ ದೊರೆ ಒಳ್ಳೆಯ ರೋಲು, ಆಮೇಲೆ ಗಾಜನೂರು ಗಂಡು.
ಹ್ಮ್ ಒಂದು ಯಾವುದಾದ್ರೂ ಕ್ಷಣವನ್ನು ಹಂಚ್ಕೊಳ್ಳೋದಾದ್ರೆ ಅವ್ರ ಜೊತೆ?
ಇಲ್ಲ ಮೇಡಮ್, ಈಗ ದೊರೆದಾಗೇನಂತ ಇದಿರಲಿಲ್ಲ. ಬಟ್ ಇಲ್ಲಿ ಇನ್ನೊಂದು ನಂಜುಂಡಿ ಅಂತ ಒಂದು ಸಿನಿಮಾ ಮಾಡಿದ್ದೀವಿ. ಅದರಲ್ಲಿ ಡಿಂಗ್ರಿ ನಾಗರಾಜ್ ಅವರು, ಕರಿಬಸವಯ್ಯ, ನಾನು ಒಂದು 4-5 ಜನ ಕಾಮಿಡಿ ಆರ್ಟಿಸ್ಟ್ಗಳಿದ್ದೀವಿ. ಅವ್ರ ಜೊತೆ ಸಾಂಗ್, ಗ್ರೂಪ್ ಸಾಂಗ್ ಅದು, ಎಲ್ಲರೂ ಸ್ನೇಹಿತರು, ಹೀರೋ ಸ್ನೇಹಿತರು.
ಹ್ಮ್
ಅಂದಾಗ ಅವರೆಲ್ಲ ನಮಗೆಲ್ಲ ಕರೆಸಿದ್ರೆ, ನೀವು ಸಾಂಗಿಗೆ ಬೇಕು ಅಂತ ನಮ್ಗೆ ಕರೆಸಿದ್ರು. ಕರೆಸಿದ್ರೆ ನಾವು ಒಂದು ಕಡೆ ಕುಂತಿದ್ವಿ ನಾವು. ಅವರು ಇದ್ರದ್ದು ಮದ್ರಾಸ್ ಡ್ಯಾನ್ಸ್ ಮಾಸ್ಟ್ರಿದ್ರು. ಪ್ರತಿ ಸಲ ಶಿವಣ್ಣವ್ರಿಗೆ ಕರಿತಾಯಿದ್ರು.
ಹ್ಮ್
ಅವ್ರು ಅಂದ್ರೆ, ಏ ಯಾಕೆ ನಾನು ಕರಿತಾಯಿದ್ರ ಪದೇ ಪದೇ, ಇರೋದ್ರಲ್ಲಿ ಬಿರಾದ್ರ ಇದ್ದರೆ ಕರಿಬಸವಯ್ಯ, ಡಿಂಗ್ರಿ ನಾಗರಾಜ್ ಇವ್ರಿಗೆ ಬಳಸ್ಕೊಳ್ರಿ ಇವ್ರಿಗೆ, ನನಗೆ ಯಾಕೆ ಪದೇ ಪದೇ ಕರೆಸು, ಏನು ಇಲ್ಲಿ ನಾನು ಫೇಸ್ ಹಾಕಿ ಏನು ಮಾಡ್ಬೇಕಂತೀರ ನೀವು ಅಂತಂದ್ರೆ. ಸರ್ ಏನು ಮಾಡಿ ಅಲ್ಲ ನೋಡಿ ಕರೀರಿ ಇಲ್ಲಿ ಮಾಡಿ, ಇಲ್ಲಿ ಕರಿಬಸವ ಇದ್ದಾರೆ ಬೇರೆ ಎಲ್ಲ ಕರ್ಸಿ ಮಾಡಿಸಿ ಚೆನ್ನಾಗಿ ಮಾಡ್ತಾರೆ ಅವರು, ಒಳ್ಳೆ ಕಲಾವಿದರು ಅವರೆಲ್ಲ. ಅಲ್ಲಿ ಅವಾಗ ಏನಿತ್ತು ಅಂದರೆ ಕೋಳಿ ಸಾಂಗ್ ಇತ್ತು ಅವಾಗ.
ಹ್ಮ್
ಆ ಕೋಳಿ ಸಾಂಗ್ ಕೊ ಕೊ ಕೋ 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 ಅಂತ ಅದು ಒಂದು ಲಿರಿಕ್ಸ್ ಇತ್ತು. ಅವ್ರು ಕರೆದ್ರು ಶಿವಣ್ಣ, ಏಯ್ ಬ್ರದರ್ ಬರ್ರಿ ಇಲ್ಲಿ, ಹೇಳಿ ಸರ್ ಇದಕ್ಕೆ ಮಾಡಿ ನೀವು. ಆಮೇಲೆ ಡ್ಯಾನ್ಸ್ ಮಾಸ್ಟರ್ ಬಂದರು, ಸರ್ 1 2 3 4 1 2 3 4 ಬೇಡ ಅವರಿಗೆ ಬ್ರದರ್, ನಿಮ್ಮ ಹೆಂಗೆ ಮಾಡ್ತೀನಿ ನಿಮ್ಮ ಸ್ಟೈಲ್ ಮಾಡಿ ನೋಡೋಣ ಒಂದು ಸಾರಿ ಅದು ಮಾಡ್ತೀನಿ, ನೀವು ಮಾಡಿ ನಾನು ಹೇಳ್ತೀನಿ ಬಿರಾದರ್ ಅಂತ ಮಾಡಿದೆ. ಹಾಕಿದ್ರು. ಆಗ ನಾಗರ ಇತ್ತು ಅವಾಗ ಸಾಂಗ್, ನಾಗರ ಇತ್ತು, ನಾಗರ ಹಾಕಿದ್ರು.
ಹ್ಮ್
ಕೇಳ್ಕೊಂಡ್ರೆ? ಹ್ಞೂ ಕೇಳ್ಕೊಂಡೆ ಸರ್, ಹಾಡಿ ಅದನ್ನ ಹಾಂ ಹೇಳಿದ್ರು 1 2 ಅಂತ ಹೇಳಿದ್ರೆ ಕೋ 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 ಅದೇ ಹೇಗೆ ಓಕೆ ನೋಡಿ ಇದು ಮಾಡೋಕ್ಕಾಗುತ್ತಾ ನೋಡಿ ಆ ಥರ.
ಹ್ಮ್
ಮತ್ತು ಅವ್ರು ಶಿವಣ್ಣರಿಗೆ ಅವ್ರ ಪಕ್ಕದಲ್ಲಿ ಯಾರು ಕರೆದಿದ್ದಾರೆ ಎಲ್ರಿಗೂ ಪ್ರೋತ್ಸಾಹ ಕೊಡ್ತಾರೆ ಅವರು.
ಹ್ಮ್
ನಾನೇ ಮಾಡಬೇಕು ನಾನೇ ಅದು ಇಲ್ಲ ಅವ್ರ ಕಡೆ.
ಹ್ಮ್ ಈಗ ಇವರು ಪುನೀತ್ ರಾಜ್ಕುಮಾರ್ ಅವರನ್ನ ನಾವು ಬಹಳ ಬೇಗ ಕಳ್ಕೊಂಡ್ವಿ. ಅವ್ರ ಜೊತೆ ಹೇಗಿತ್ತು ಸರ್ ನಿಮ್ಮ ಒಡನಾಟ?
ಇಲ್ಲ ಮೇಡಮ್, ಅವರು ನನಗೆ ಒಂದು ಸಾರಿ ಕಂಟಿನ್ಯೂಸ್ ಸ್ಟುಡಿಯೋದಲ್ಲಿ ಸಿಕ್ಕಾಗ ಹೋಗಿ ನಾನು ಮಾಡ್ತಾರೆ, ನಮಸ್ಕಾರ ಸಾರ್ ಅಂದೆ.
ಹ್ಮ್
ಅಯ್ಯೋ ಸಾರ್ ಅನ್ಬೇಡಿ ಯಜಮಾನ್ರೇ, ನಂಗೆ ಬರೋದಕ್ಕೆ ಯಜಮಾನ್ರೇ ಸಾರ್ ಅನ್ಬೇಡಿ, ನಾನು ನಿಮ್ಮ ಅಭಿಮಾನಿ ನಾನು.
ಹ್ಮ್
ಅಯ್ಯೋ ನಿಮ್ಮ ವೀಕ್ಷಕರ ಪಾತ್ರ ನಾನು ತುಂಬ ಖುಷಿ ಪಟ್ಟಿದ್ದೀನಿ ನಾನು. ಆಮೇಲೆ ಮಾಲಾಶ್ರೀ ಮೇಡಮ್ ಯಾವುದೋ ಯಾರು ಮಾಡ್ತಾ ಅವರು ರಾಮೂರ್ದು ಏನೋ ಕಂಪ್ನಿ ಇತ್ತು, ಅವ್ರು ಹೇಳಿದ್ರು ಬಂದು, ಏ ಸಾರ್ ಬಿರಾದ್ರ ಒಳ್ಳೆ ಕಲೆ ಚೆನ್ನಾಗಿ ಬಳಸ್ಕೊಳ್ಳಿ ಅಂತ. ಆಮೇಲೆ ಹೇಳಿಬಿಟ್ಟು, ಅದು ನಿಮ್ಮ ಅಭಿಮಾನಿ ನಾನು, ಭಾಳ ನಿಮ್ಮ ಪಿಕ್ಚರ್ ಭಾಳ ಖುಷಿ ಪಡ್ತೀನಿ, ಬಿಸ್ಕನ್ ಪಾತ್ರ, ಪೊಲೀಸ್ ಪಾತ್ರ ಅವೆಲ್ಲ ಮಾಡಿದೆ.
ಹ್ಮ್
ಅವ್ರ ಜೊತೆ ನಾನು 3 ಸಿನಿಮಾ ಮಾಡಿದೆ ಮೇಡಮ್. ಒಂದು ಅಭಿ, ಅಂಜನಿ ಪುತ್ರ, ಇನ್ನೊಂದು ಜಾಕಿ.
ಹ್ಮ್ ಹ್ಮ್
ಜಾಕಿಲಿ ಅವ್ರದ್ದು ನಮ್ಮದು ಕಾಂಬಿನೇಷನು ಒಳ್ಳೆ ಖುಷಿ.
ಹ್ಮ್
ಆಮೇಲೆ ಅವರು ಸೂರ್ಯ ಅವರು ಡೈರೆಕ್ಟ್ರು ಹೇಳಿದ್ರು, ಅಣ್ಣ ಹಿಂಗೆ ಹಿಂಗಿದೆ ಕತೆ, ಮತ್ತು ಸಾರ್ ಜೊತೆ ಪುನೀತ್ ಸರ್ ಜೊತೆ ಬರುತ್ತೆ, ಒಂಚೂರು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಸಾರ್ ನೀವೇನ.
ಹ್ಮ್ ಹ್ಮ್
ಅದು ಬಂದು ಹೇಳಿದ್ರು ಅವರು, ಹ್ಞೂ ಏನಿದೆ ಡೈರೆಕ್ಟ್ರಿಗೆ, ಏನಿಲ್ಲ ಸಾರ್ ಹಿಂಗೆ ಬಿರಾದವ್ರು ಇರ್ತಾರೆ, ಅವ್ರು ಸತ್ತಿರ್ತಾರೆ, ನೀವು ಸತ್ತಿದ್ದಾರೆ ಅಂತೇಳಿ ಅವ್ರನ್ನ ಹೂಳಕ್ಕೆ ಹೋಗ್ತೀರಾ, ಇದ್ದಕ್ಕಿದ್ದಾಗೆ ಅವರಿಗೆ ಬಂದುಬಿಡುತ್ತೆ, ಇದು ಬಂದುಬಿಡುತ್ತೆ, ಜೀವ ಬಂದುಬಿಡುತ್ತೆ. ಹೌದಾ, ಸರಿ ಮಾಡಿ ನೋಡಿ ಬಿರಾದ. ಗುಂಡಿ ತೋಡಿದರು. ಗುಂಡಿ ತೋಡಿ ಹೇಳಿದ್ರು, ಅಣ್ಣ ನಂಗೆ ಅವ್ರು ಹೇಳಿದ್ರು ಡೈರೆಕ್ಟರ್, ಹೆಂಗೆ ನೀವು ಹಿಂಗೆ ಹಿಂಗೆ ಬರ್ತೀರಾ, ಹಿಂಗೆ ಬಂದಾಗ ನನಗೆ ಅದು ಜೀವ ಹೋಗಿದ್ದು ಬರ್ತಾ ಇದೆ, ಕಷ್ಟಪಟ್ಟರು ಆ ಥರ ಬೇಕು ನನಗೆ ಅಂದ್ರೆ. ನಾನು ಸರ್ ಒಂದು ಸಾರಿ ಮಾಡ್ತೀನಿ ನೋಡಿ ಅಂಥೇಳಿ ನಾವು ಮಾಡಿದೆ. ಮಾಡಿ ಅವರು ಪುನೀತ್ ಅವ್ರು ನೋಡಿ ಕುಣಿದಾಡ್ಬಿಟ್ರು, ಏ ಏನಿದು, ಏ ನಿಜವಾಗ್ಲೂ ಏನ್ರಿದು. ಆಮೇಲೆ ಅವರು ಸೂರ್ಯ ಸರ್ ಹೇಳಿದ್ರಂತೆ ಅವರು ಪುನೀತ್ ಸರ್ಗೆ, ಸ್ವಲ್ಪ ಸೀರಿಯಸ್ಸಾಗಿ ಬರಬೇಕು ಸರ್ ಇದನ್ನು. ಅವರು ಸೂರ್ಯ ನನಗೆ ಸೀರಿಯಸ್ ಬರೋಲ್ಲ, ಈ ಥರ ಬಿರೋ ಸೀರಿಯಸ್ ನಾವು ಫ್ರೆಂಡ್ ಥರ ಇರ್ತೀವಿ, ಆಯ್ತು ಮಾಡಿ ಅಂತೇಳಿ ಇದು ಮಾಡಿದ್ವಿ. ತುಂಬ ಖುಷಿ ಆಯ್ತು ಮೇಡಮ್ ಅವ್ರ ಜೊತೆ, ಭಾಳ ಖುಷಿ ಪಟ್ಟರು ನೋಡಿ, ಎಂತೆಂಥ ನೋಡಿ ಎಷ್ಟು ನೋಡಿ, ಭಾಳ ಕಷ್ಟ ಇವೆಲ್ಲ ಪಾತ್ರ ಮಾಡೋದು ಅಂತೇಳಿ.
ಹ್ಮ್ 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 ಹ್ಮ್
ಮತ್ತು ಅಲ್ಲಿಂದ ಬಂದು ಬಂದು ನಾವು ಒಂದೇ ಗಾಡಿ ಮೇಲೆ 3 ಜನ ಬರಬೇಕು, ಮಧ್ಯೆ ನಾನು ಇರ್ತೀನಿ, ಹಿಂದೊಬ್ಬರು ಕಲಾವಿದರು ಇರ್ತಾರೆ, ಮುಂದೆ ಪುನೀತ್ ಸಾರು ಗಾಡಿ ಓಡಿಸ್ಕೊಂಡು ಬರ್ತಾರೆ. ಆಮೇಲೆ ಅವ್ರು ಡೈರೆಕ್ಟರ್ ಅಂದರು, ಅಣ್ಣ ಸನ್ಕಿ ನಿನ್ನ ಜೊತೆ ಇರ್ಬೇಕಣ್ಣ, ಹೆಂಗೆ ಕತೆ ನಿಮ್ಮ ಮಧ್ಯದ ಹೆಂಗೆ ಮಾಡ್ಕತೆ, ಹೆಂಗಿರ್ಬೇಕು, ಒಟ್ಟು ಸನ್ಕಿ ಕಾಣ್ಬೇಕಣ್ಣ ನನಗೆ ಅಂದರು. ಹೌದಾ ಸಾರ್ ಅದು. ಆಮೇಲೆ ಅವ್ರು ಹಿಂದೊಬ್ಬರು ಕಲಾವಿದರ ಕೂಡ ಬಿಜಾಪುರದವ್ರು ಒಬ್ಬರು ಅಂಗವಿಕಲರಿದ್ದರು, ಕೂರಿಸ್ಕೊಂಡು ಹಿಂಗೆ ಕೈಯಲ್ಲಿ ಹಿಡಿದ್ರೆ ಸರಿ ಹೋಗಲ್ಲ, ಅದು ಕಾಣಬೇಕು ಅಂತ ನಾನೇನು ಮಾಡಿದೆ, ನಮ್ಮ ಹಳ್ಳಿ ಸ್ಟೈಲ್ ಗೊತ್ತಿತ್ತಲ್ಲ, ಇಲ್ಲಿ ಆ ಸನ್ಕಿಲಿ ಹಾಕ್ಕೊಂಡ್ಬಿಟ್ಟೆ. ಹಾಂ ಓಕೆ ಅಣ್ಣ ಅಂದರು. ಬಂದೆಲ್ಲ ಮಾಡಿ ಒಂದು ಪಾತ್ರ ಮಾಡಿದೆ.
ಹ್ಮ್ ಹ್ಮ್ ನೀವು ಎವರ್ಗ್ರೀನ್ ನಟ ನಟಿಯರು ಅನ್ನುವಂಥ ಹೆಸರನ್ನ ಕರೀತಾರೆ. ಡಾಕ್ಟರ್ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಅವರು, ಶಿವಣ್ಣ, ಪುನೀತ್ ರಾಜ್ಕುಮಾರ್, ಈಗ ರಾಘವೇಂದ್ರ ರಾಜ್ಕುಮಾರ್ ಅವರ ಮಗ ಯುವ ಅವರ ಜೊತೆ ಮೊನ್ನೆ ಬ್ಯಾಂಗಲ್ ಬಂಗಾರಿ ಸಾಂಗ್ ನಲ್ಲಿ ಸಖತ್ ಸ್ಟೈಲಿಶ್ ಆಗಿ ಕಾಣಿಸ್ಕೊಂಡಿದ್ದೀರಿ.
ಹ್ಞೂ ಹಾಂ
ಸೊ ನಿಮ್ಮ ಅಟೈರ್ ಆಗಿರ್ಬೋದು, ಲುಕ್ ಆಗಿರ್ಬೋದು, ಎಲ್ಲಾ ಜನರೇಷನ್ನಿಗೂ ನೀವು ಆಕ್ಟ್ ಮಾಡ್ಕೊಂಡು ಈಗಿನವರು ಕೂಡ ಒಂದೊಂದು ಬಾರಿ ಹಳೆ ಸಿನಿಮಾ ನೋಡಿ ನಗೋದಿದೆ.
ಹೌದು ಮೇಡಮ್, ಹೌದು.
ಸೊ ಏನ್ ಹೇಳ್ತೀರಿ, ಬ್ಯಾಂಗಲ್ ಬಂಗಾರಿ ಸಾಂಗ್ ನಲ್ಲಿ ಸಖತ್ ಸ್ಟೈಲಿಶ್ ಆಗಿದ್ದೀರಾ, ಸೊ ಆ ಲುಕ್ ಬಗ್ಗೆ ಅಥವಾ ಅದನ್ನು ಶೂಟ್ ಮಾಡುವಾಗ ಹೇಗಿತ್ತು ಅಂತ?
ಹಾಂ ಎಲ್ಲ ಚೆನ್ನಾಗಿತ್ತು ಮೇಡಮ್. ನನಗೆ ಮ್ಯಾನೇಜರು ಮಲ್ಲಿಕಾರ್ಜುನ್ ಅಂತ ಹೇಳಿದ್ದಾರೆ, ಅಲ್ಲಿನ ಕಂಪ್ನಿಯಲ್ಲಿ ಹೇಳಿದ್ರಂತೆ, ಅಲ್ಲಿ ಅವರು ಡೈರೆಕ್ಟ್ರು ಮತ್ತು ಮೇಡಮ್ ಅವರು ಅಶ್ವಿನಿ ಮೇಡಮ್ ಅವರು ಅಂತ ಅದು ಸಾಂಗ್ ಬೇರೆದವ್ರ ಕೈಲಿ ಮಾಡಿಸಿ ಅಂತ ಹೇಳಿದಾಗ ಅವರು ಮಲ್ಲಿಕಾರ್ಜುನ್ ಅವ್ರು ಅಂದರು, ಇಲ್ಲ ಬಿರಾದರ್ ಅವರೇ ಹಿಂಗೆ ಮೇಡಮ್ ಅವ್ರು ಹೇಳಿದ್ದಾರೆ, ಡೈರೆಕ್ಟ್ರು ಹೇಳಿದ್ದಾರೆ, ನೀವು ಮಾಡಬೇಕು.
ಹ್ಮ್ ಹ್ಮ್
ನಾನು ಅವತ್ತು ಊರಿಗೆ ರೆಡಿ ಮಾಡಿದ್ದೆ, ರೆಡಿಯಾಗಿದ್ದೆ, ಟಿಕೆಟೆಲ್ಲ ತೆಗೆಸಿದ್ದೆ ನಾನು.
ಹ್ಮ್
ಇನ್ನೇನು ಒಂದು 2 ಅವರ್ಸ್ ಆದ್ರೆ ಹೊರಡ್ಬೇಕು, ನಾನು ಗುಲ್ಬರ್ಗ ಹೊರಟಿದ್ದೆ. ಆಮೇಲೆ ನಾವು ಊರಿಗೆ ಹೋದೆ, ನೋಡಿ ಬಿರಾದಾರ್ ಸಾಂಗ್ ಇದೆ, ನಿಮ್ಮ ಮೇಲೆ ಸಾಂಗ್ ಬರುತ್ತೆ ಹೇಳಿದ್ದಾರೆ ಮೇಡಮ್ ಅವ್ರು ಹೇಳಿದ್ರು ನೋಡಿ ಅಂದ್ರೆ, ಮತ್ತು ಅದು ಕ್ಯಾನ್ಸಲ್ ಮಾಡಿದೆ.
ಹ್ಮ್
ಕ್ಯಾನ್ಸಲ್ ಮಾಡಿ 2 ದಿವಸ ವರ್ಕ್ ಮಾಡಿದೆ. ಅವರೆಲ್ಲ ಆಯ್ತು, ನಮ್ಗೆ ಸ್ವಲ್ಪ ಆರ್ಕೆಸ್ಟ್ರಾದಲ್ಲಿ ಇದು ಮಾಡಿ ಸ್ವಲ್ಪ ಎಲ್ಲ ಗೊತ್ತಿತ್ತಲ್ಲ, ಹೇಳಿದ್ರು ಅವರು, ಆರ್ಕೆಸ್ಟ್ರಾ ನೀವು ಹಾಡ್ತಿಲ್ಲ ಸರ್, ಅದು ಹೀರೋಗೆ ಇದಾಗುತ್ತೆ ಅಂದರು. ಸರ್ 2 ದಿವಸ ವರ್ಕ್ ಮಾಡಿದೆ. ಬಟ್ ಅದು ಎಲ್ಲ ಕಡೆ ಒಳಗೆ ತುಂಬ ಚೆನ್ನಾಗಿ ಎಲ್ಲರೂ ಇಷ್ಟಪಡ್ತಾಯಿದ್ದಾರೆ ಸಾಂಗ್ ಅದು.
ಹ್ಮ್
ನಮ್ಮ ಮಗನೂ ಹೇಳ್ದ ಆ ಸಾಂಗ್ ತುಂಬ ಇಷ್ಟಪಡ್ತಾಯಿದ್ದಾರೆ. ನನಗೆ ಸ್ವಲ್ಪ ಈ ಮೊಬೈಲ್ ಅಷ್ಟು ಗೊತ್ತಾಗಲ್ಲ ನನಗೆ.
ಹ್ಮ್
ಮಗ ಹೇಳ್ದ ಅದು ಒಳ್ಳೆ ಜನ ತುಂಬ ಇಷ್ಟಪಡ್ತಾಯಿದ್ದಾರೆ ಆ ಸಾಂಗು ಅಂಥೇಳಿ.
ಹ್ಮ್.